KATAKA RASHI. KATAKA ರಾಶಿಯಲ್ಲಿ ಅನಿರೀಕ್ಷಿತವಾಗಿ ಹಣ ಬಂದದ್ದು, ಅನಿರೀಕ್ಷಿತವಾಗಿ ಕೆಲವೊಂದು ಒಳ್ಳೊಳ್ಳೆ ಕಾರ್ಯಗಳು ಯಶಸ್ವಿ ಆಗುವಂಥದ್ದು, ಅನಿರೀಕ್ಷಿತವಾಗಿ ನೀವೇನು ತಿಳ್ಕೊಂಡಿರಲ್ವೋ ಅಂಥ ಒಂದು ಕೆಲಸಗಳೆಲ್ಲ ಸಮೇತ ಇವತ್ತು ಆಗಂತೂ ಒಳ್ಳೆ ದಿನ ಇವತ್ತಾಗಿದೆ. ನೀವು ಭಯಪಡಬೇಕಾದದ್ದು ಏನಿಲ್ಲ. ನೀವು ಆದಷ್ಟು ಸಮೇತವಾಗಿ ಇದು ಇವತ್ತಿನ ದಿವಸ ಅಂತಲ್ಲ, ಪ್ರತಿನಿತ್ಯನೂ ಸಮೇತವಾಗಿ ಗುರು ದೇವತೆಗಳನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಜೊತೆಯಲ್ಲಿ ಗುರು ಇದ್ದರೆ ನೀವು ಏನನ್ನು ಬೇಕಾದ್ರೂ ಸಾಧಿಸ್ಬೋದು. ಹಾಗಾಗಿ ಗುರು ದೇವತೆಗಳನ್ನ ನೀವು ಪ್ರಾರ್ಥನೆ ಮಾಡಿ ಹೊರಗಡೆ ಹೋಗೋದ್ರಿಂದ ನಿಮಗೆ ವಿದ್ಯೆ ಕಲಿಸಿದಂಥ ಗುರುಗಳಿಗೆ ಒಂದು ಹಣ್ಣು ಕೊಟ್ಟು, ಒಂದು ತಾಂಬೂಲವನ್ನು ಕೊಡೋದು ಅಥವಾ ಒಂದು ವಸ್ತ್ರವನ್ನು ನೀಡೋದು, ಈ ಕೆಲಸವನ್ನು ಮಾಡ್ಕೋತಾ ಬರ್ತಾಯಿರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಶಸ್ವಿ ಮಾರ್ಗ ಇದು ನಿಮ್ದು ಆಗೇ ಆಗುತ್ತೆ. ಭಯಪಡಬೇಕಾದದ್ದು ಏನಿಲ್ಲ. ಇವತ್ತಿನ ದಿವಸ ಬಹಳ ಉತ್ತಮವಾಗಿದೆ, ಯಶಸ್ವಿಯಾಗಿದೆ. ಇವತ್ತಿನ ದಿವಸ ನೀವು ಯಾವ ಚಿಂತೆ ಮಾಡೋಂಥ ಅವಶ್ಯಕತೆಯೂ ಇವತ್ತಿರೋದಿಲ್ಲ.